ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವಿಷಕಾರಿ ಸಸ್ಯಗಳನ್ನು ಕಿತ್ತೊಗೆದು ಉಪಕಾರಿಯುಕ್ತ ಸಸ್ಯಗಳು, ಗಿಡಗಳನ್ನು ಬೆಳೆಸುವ ಮೂಲಕ ಮನುಕುಲಕ್ಕೆ ಒಳ್ಳೆಯ ಬೆಳವಣಿಗೆ ನೀಡುವಂಥ ಕೆಲಸವನ್ನು ಅರಣ್ಯ ಅಧಿಕಾರಿಗಳು ಮಾಡಬೇಕು ಎಂದು ನಿಸರ್ಗ ಪ್ರಿಯ ಹಾಗೂ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಯ ಸದಸ್ಯ ಬುಡ್ಡೇಸಾಬ್ ಚಪ್ಪರ್ಬಂದ್ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಪಟ್ಟಣದ ಪ್ರಮುಖ ರಸ್ತೆಗಳಾದ ವಿಜಯಪುರ ರಸ್ತೆ, ತಂಗಡಗಿ ರಸ್ತೆ, ಆಲಮಟ್ಟಿ ರಸ್ತೆ, ಹುಡುಕೋ ರಸ್ತೆ ಸೇರಿದಂತೆ ವಿಭಜಕದಲ್ಲಿ ಕೋನೋಕಾರ್ಪಸ್ ಎಂಬ ವಿಷಕಾರಿ ಗಿಡಗಳನ್ನು ನೆಟ್ಟಿದ್ದು, ಅವು ಮನುಷ್ಯನಿಗೆ ಉಸಿರಾಟದ ತೊಂದರೆ ಅಲ್ಲದೆ ಅಸ್ತಮಾ ರೋಗ ಸೃಷ್ಟಿ ಮಾಡುವ ಹಾಗೂ ಮನುಷ್ಯನ ದೇಹದ ಮೇಲೆ ಹಾನಿಕಾರಕ ಮಾಡುವ ಒಂದು ಅಂಶ ಬೆಳವಣಿಗೆ ಬಂದಿದ್ದು ಎಂಬುದು ಸಂಶೋಧನೆಯಿಂದ ದೃಢಪಟ್ಟಿದ್ದು, ಕಾರಣ ಅರಣ್ಯ ಅಧಿಕಾರಿಗಳು ಅವುಗಳನ್ನು ಗಮನಿಸಿ ಅವುಗಳನ್ನು ಕಿತ್ತು ಬೇರೆ ಸಸ್ಯಗಳನ್ನು, ಗಿಡಗಳನ್ನು ನೆಡುವ ಕಾರ್ಯ ಮಾಡಬೇಕು, ಹಾಗೆ ಮನುಕುಲಕ್ಕೆ ಒಳ್ಳೆಯ ಅನುಕೂಲವನ್ನು ಮಾಡಿಕೊಡಬೇಕು ಎಂದು ಬುಡ್ಡೇಸಾಬ್ ಚಪ್ಪರಬಂದ್ ಅವರು ಮನವಿ ಮಾಡಿಕೊಂಡಿದ್ದಾರೆ. ಈ ವೇಳೆ ಸಮೀರ್ ದ್ರಾಕ್ಷಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮುದ್ದೇಬಿಹಾಳ ನಗರದಲ್ಲಿ ಈ ಡಿವೈಡರ್ ಮಧ್ಯಭಾಗದಲ್ಲಿ ಮತ್ತು ರಸ್ತೆಯ ಅಕ್ಕಪಕ್ಕಗಳಲ್ಲಿ ಕೆಲವೊಂದಿಷ್ಟು ಸಸ್ಯಗಳನ್ನು ನೆಡಲಾಗಿದೆ. ಆ ಸಸ್ಯಗಳನ್ನು ನೆಡಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ವಾಹನಗಳಿಂದ ಉಂಟಾಗುವಂಥ ಅನಿಲ, ವಿಷಾನಿಲವನ್ನು ಹೀರಿಕೊಳ್ಳುವಂಥ ಸಹಾಯಕ್ಕೆ ಆ ಸಸ್ಯಗಳನ್ನು ನೆಡ್ತಾರೆ ಮತ್ತು ನಗರವನ್ನು ಸುಂದರವನ್ನಾಗಿ ಕಾಣಿಸ್ಲಿಕ್ಕೆ ಅಂಥ ಸಸ್ಯಗಳು ನೆಡ್ತಾರೆ. ಅಂಥ ಸಸ್ಯಗಳಲ್ಲಿ ಒಂದು ಜಾತಿಯ ಸಸ್ಯ ಅದು ಮಾನವನ ದೇಹಕ್ಕೆ ಅಪಾಯಕಾರಿ ಅನಿಲವನ್ನು ಹೊರಸೂಸುವಂಥ ಸಸ್ಯವಾಗಿ ಕಂಡುಬಂದಿದೆ. ಆ ಸಸ್ಯದ ಹೆಸರು ಏನಪ್ಪಾ ಅಂತಂದ್ರೆ ಕೋನೋಕಾರ್ಪಸ್ ಅಂತೇಳಿ. ಕೋನೋಕಾರ್ಪಸ್, ಇದನ್ನು ದುಬೈ ಸಸ್ಯ ಅಂತ ಕೂಡ ಕರೀತಾರೆ. ಈ ಕೋನೋಕಾರ್ಪಸ್ ಸಸ್ಯವನ್ನ ಈಗಾಗಲೇ ಗುಜರಾತ್, ಕೇರಳ, ಆಂಧ್ರ ಪ್ರದೇಶ ಇನ್ನಿತರ ನಗರಗಳಲ್ಲಿ ಆಲ್ರೆಡಿ ಬ್ಯಾನ್ ಮಾಡಲಾಗಿದೆ. 2023 ಮತ್ತು 22ರಲ್ಲಿ ಬ್ಯಾನ್ ಮಾಡಲಾಗಿದೆ. ಮುದ್ದೇಬಿಹಾಳ ನಗರದಲ್ಲಿ ನಾವು ಫಾರೆಸ್ಟ್ ಅಧಿಕಾರಿಗಳು ಕೇಳಿದಾಗ ಅದು 2021 ಮತ್ತು 22ರಲ್ಲಿ ಹಚ್ಚಿದಂಥ ಸಸ್ಯಗಳಿದ್ದಾವೆ ಸರ್, ಅದನ್ನ ನಾವು ಹಚ್ಚಿದ ನಂತರ ಬ್ಯಾನ್ ಆಗಿದೆ ಅಂತಕ್ಕಂಥ ಮಾಹಿತಿ ನನಗೆ ಹೇಳಲ್ಪಟ್ಟು, ಅದಕ್ಕೆ ಅದು ಯಾವಾಗಾದ್ರೂ ಹಚ್ಚಿದ್ರೆ ಬಂತು. ಆ ಸಸ್ಯದಿಂದ ಅನೇಕ ಹಾನಿಗಳಿದ್ದಾವೆ. ನಾನು ಆ ಸಸ್ಯದ ಬಗ್ಗೆ ಒಂದು ಅಧ್ಯಯನ ಮಾಡಿದಾಗ ಆ ಸಸ್ಯಗಳ ಅದೇ ಸಸ್ಯಗಳನ್ನು ಯಾಕೆ ಮಾಡ್ತಾರಪ್ಪ ಅಂತಂದ್ರೆ ಅದು ಅತಿ ವೇಗವಾಗಿ ಬೆಳೆಯುವಂಥ ಸಸ್ಯವಾಗಿದೆ. ಆಮೇಲೆ ಹೆಚ್ಚಿನ ನೆರಳನ್ನು ನೀಡ್ತದೆ. ಆ ಸಸ್ಯಗಳ ಎಲೆಗಳು ಅತಿ ವೇಗವಾಗಿ ಹಣ್ಣಾಗುವುದಿಲ್ಲ. ಹಣ್ಣಾಗುವುದಿಲ್ಲ ಅಂತಂದ್ರೆ ಅದು ಎಲೆಯನ್ನು ಉದುರಿಸುವುದಿಲ್ಲ. ಎಲೆಯನ್ನು ಉದುರಿಸುವುದಿಲ್ಲ ಅಂದ್ಕೊಳ್ಳೇನ ಅದರಿಂದ ಕಸ ಆಗುವುದಿಲ್ಲ.
ಕಸ ಆಗುದಿಲ್ಲಪ್ಪ ಅಂತಂದ್ರೆ ಸ್ವಚ್ಛತೆಯನ್ನ ಕಾಪಾಡಲಿಕ್ಕೆ ಹಚ್ತಾರ ಅಂತಕ್ಕಂಥ ವಿಶೇಷ ಮಾಹಿತಿ ಆ ಗಿಡದ ಬಗ್ಗೆ ಇದೆ. ಇನ್ನ ಆ ಗಿಡ ಸಾಮಾನ್ಯವಾಗಿ ಸರ್ವಶ್ರೇಷ್ಠ ಗಿಡ ನಗರಗಳನ್ನ ವಿಜೃಂಭಿಸಲಿಕ್ಕೆ ಅಂತಕ್ಕಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ಮುಂಬರ್ತಕ್ಕಂಥ ದಿನಮಾನದಲ್ಲಿ ಆ ಕೋನೋಕಾರ್ಪಸ್ ಸಸ್ಯದ ಬಗ್ಗೆ ಅಧ್ಯಯನ ಮಾಡಿದಂಥ ವಿಜ್ಞಾನಿಗಳು ಆ ಗಿಡದಿಂದ ಮಾನವರಿಗೆ, ಮಾನವನ ದೇಹಕ್ಕೆ, ಮಾನವನ ಇಮ್ಯುನಿಟಿಗೆ ಅದು ಬಹಳ ಹಾನಿಕರ ಆದ ಅಂತಕ್ಕಂಥ ವಿಚಾರವನ್ನ ಕಂಡುಕೊಂಡ್ರು. ಈ ಗಿಡಗಳನ್ನ ಬಹಳಷ್ಟು ಗುಜರಾತ್ನಲ್ಲಿ ಎಲ್ಲೆಲ್ಲಿ ಪ್ರದೇಶ, ಸಾಬರಮತಿ ನದಿ ತೀರದೊಳಗೆ ಬಹಳಷ್ಟು ಸಂಖ್ಯೆಯಲ್ಲಿ ಈ ಗಿಡಗಳನ್ನ ಹಚ್ಚಿದ್ರು. ಆಮೇಲೆ ರಾಮಕೋಟ್ ರಾಮವನದಲ್ಲಿ, ರಾಜ್ಕೋಟ್ನ ರಾಮವನದಲ್ಲಿ ಕೂಡ ಈ ಗಿಡಗಳನ್ನು ಹಚ್ಚಿದ್ರು. ಅಹಮದಾಬಾದ್ ನಗರದಲ್ಲಿ ಅನೇಕ ಕಡೆ ಈ ಗಿಡಗಳನ್ನು ಹಚ್ಚಿದ್ರು. ಮುಂದೆ ಈ ಗಿಡದ ಹಾನಿಯನ್ನ ಪರಿಗಣಿಸಿದಂಥವ್ರು ಈಗಾಗಲೇ ಆ ಗಿಡಗಳನ್ನ ಗುಜರಾತ್, ಕೇರಳ, ಆಂಧ್ರ ಪ್ರದೇಶ ಎಲ್ಲ ರಾಜ್ಯಗಳಲ್ಲಿ ಆ ಗಿಡಗಳನ್ನ ಬ್ಯಾನ್ ಮಾಡಿದ್ರು. ಕರ್ನಾಟಕ ರಾಜ್ಯದಲ್ಲಿ ಮೊನ್ನೆ ಈಗ ಒಂದು 6 ತಿಂಗಳ ಹಿಂದೆ TV9ನಲ್ಲಿ ಈ ವಿಚಾರವನ್ನ ಪ್ರಸ್ತಾಪವಾಗಿತ್ತು. ಬೆಂಗಳೂರು, ನಮ್ಮ ಮಹಾನಗರ ಬೆಂಗಳೂರು, ರಾಜಧಾನಿ ಬೆಂಗಳೂರಿನ ಕೆಂಗೇರಿ ರಸ್ತೆಯಲ್ಲಿ ಈ ಗಿಡಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕಂಡು ಬರ್ತಾವಂತ ಸುದ್ದಿ ಮಾಡಿದ್ರು. ಅದನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ತೆಗೆಸ್ಬೇಕಂತಕ್ಕಂಥ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಆ ಗಿಡ ಈಗ ಯಾಕೆ ತೆಗೆಸ್ಬೇಕು, ಈ ದಿನ ಯಾರಿಗೂ ಗೊತ್ತಾಗ್ಲಿಲ್ಲ ಅಂತೇಳಿ ವಿಚಾರ ಏನಪ್ಪಾ ಅಂತಂದ್ರೆ, ಆ ಗಿಡಗಳು ಮೇಲ್ನೋಟಕ್ಕೆ ಎಷ್ಟು ವೇಗವಾಗಿ ಬೆಳಿತಾವಲ್ಲ, ಒಂದು ವರ್ಷದಲ್ಲಿ ಕೆಳಭಾಗದಲ್ಲೂ ಅಷ್ಟೇ ವೇಗವಾಗಿ ಬೆಳಿತಾವ. ಎಷ್ಟು ಬೆಳಿತಾವಪ್ಪ ಅಂತಂದ್ರೆ, ಒಂದು ವರ್ಷದಲ್ಲಿ 40 ಫೂಟ್ನಷ್ಟು ಒಳಗದ್ರ ಬೇರುಗಳು ಬೆಳಿತಾವ. ಈ ರೀತಿ ಬೇರುಗಳು ಬೆಳೆದಂತ ಸಂದರ್ಭದೊಳಗ ಅಲ್ಲಿರ್ತಕ್ಕಂಥ ಅಂತರ್ಜಲದ ಪ್ರಮಾಣದ ಅಂತರ್ಜಲವನ್ನು ಉಂಟು ಮಾಡ್ತಕ್ಕಂಥ ಈ ಶೆಲಿ ಅಂತ ಕರಿತೇವಲ್ಲ ನಾವು, ಅಂತರ್ಜಲದ ಶೆಲೆಗಳನ್ನ ಬಂದ್ ಮಾಡುವಂತ ಸಾಧ್ಯತೆ ಇರ್ತದೆ. ತದನಂತರ ಈ ಬೇರುಗಳು ಅತಿ ಆಳವಾಗಿ ಬೆಳೆಯೋದ್ರ ಮುಖಾಂತರವಾಗಿ ಏನ್ ಮಾಡ್ತಾವಪ್ಪ ಅಂತಂದ್ರ, ಸಾಮಾನ್ಯವಾಗಿರ್ತಕ್ಕಂಥ ಅಂತರ್ಜಲದ ಪ್ರಮಾಣ ಕುಸಿದು ಹೋಗ್ತದೆ. ಈ ಗಿಡದ ಪ್ಲಸ್ ಪಾಯಿಂಟ್ ಅದೇ ಇತ್ತು. ಇದು ಬರಗಾಲದ ಒಂದು ಪ್ರದೇಶದಲ್ಲಿ ಕಡಿಮೆ ನೀರನ್ನ ತಗೊಂಡು ಅತ್ಯಂತ ಸಂಪತ್ತಿನಿಂದ ಬೆಳಿತೈತಿ ಅಂತಕ್ಕಂಥ ವಿಚಾರದಿಂದ ಇಲ್ಲಿ ಹಚ್ಚಿದ್ರು. ಆದ್ರೆ ಅದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಅದು ಸ್ಟಡಿ ಮಾಡಿದಾಗ ಬೇರುಗಳು ಎಷ್ಟು ಆಳಕ್ಕೆ ಇಳ್ಕೋತ ಹೋಗ್ತಾವ, ಭೂಮಿಯ ಫಲವತ್ತತೆನೂ ಕೂಡ ಕಡಿಮೆ ಆಗ್ತದೆ. ಅದಕ್ಕೆ ನಾವು ಮುದ್ದೇಬಿಹಾಳದಲ್ಲಿ ಆ ಗಿಡಗಳನ್ನ ಅರಣ್ಯ ಅಧಿಕಾರಿಗಳು ತೆಗೆದು ಬೇರೆ ಗಿಡಗಳನ್ನು ಹಚ್ಚಬೇಕಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಇವತ್ತು ನಾವು ಇಲ್ಲಿ ಕರೆದೇವೆ. ಈ ಭಾಳ ದಿನ ಬಿಟ್ರೆ ಏನಾಗ್ತದ, ಮೋಸ್ಟ್ಲಿ ಇದೊಂದು ವರ್ಷ ಹೋಗ್ಲಿ ಬಿಡ್ರಿ, ಮುಂದಿನ ವರ್ಷ ತೆಗೀನು ಅಂತ ಬಿಟ್ರಪ್ಪ ಅಂತಂದ್ರೆ, ಮುಂದ ಮುದ್ದೇಬಿಹಾಳದಲ್ಲಿರ್ತಕ್ಕಂಥ ಎಲ್ಲ ಡಿವೈಡರ್ಗಳನ್ನ ಹೊಡಿಬೇಕಾಗತ್ತೆ. ನೀವು ಗಿಡದ ಬೇರುಗಳು ಬಹಳ ಆಳಷ್ಟು ಹೋಗಿಂದ ನೀವು ಡಿವೈಡರ್ ಹೊಡೆದು ಆ ಗಿಡಗಳನ್ನ ನೀವು ನೋಡ್ಕೋಬೇಕು, ಗಿಡಗಳನ್ನ ತೆಗಿಬೇಕಾಗತ್ತೆ. ಅಷ್ಟು ಕಷ್ಟಪಟ್ಟು ಆ ಗಿಡಗಳನ್ನ ತೆಗೆಯುವಂತ ಪ್ರಸಂಗ ಬರ್ಲಾರ್ದಂಗೆ ಈಗ ತಂಗಡಿಗಿ ರಸ್ತೆಯಲ್ಲಿ ಒಂದು 80 ಗಿಡಗಳದಾವ. ತಂಗಡಿಗಿ ಬಸವೇಶ್ವರ ಸರ್ಕಲ್ನಿಂದ ತಂಗಡಿಗೆ ಎಂಡ್ ಡಿವೈಡರ್ ಎಂಡ್ ತನಕ ಒಂದು 80 ಸಸ್ಯಗಳು. ಉಡ್ಕೋದಲ್ಲಿ 140 ಸಸ್ಯಗಳಿದ್ದಾವೆ. ಉಡ್ಕೋದ ಡಿವೈಡರ್ನಲ್ಲಿ 140 ಸಸ್ಯಗಳಿದ್ದಾವೆ. ಆಮೇಲೆ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಇರ್ತಕ್ಕಂಥ ರಸ್ತೆಯಲ್ಲಿ ಅಲ್ಲಿ ಒಂದು 60 ಸಸ್ಯಗಳು ಇದ್ದಾವೆ. ಆಮೇಲೆ ಬಸವೇಶ್ವರ ಸರ್ಕಲ್ನಿಂದ ಆಲ್ಮಟ್ಟಿ ರಸ್ತೆಗೆ ಒಂದು ಮಿನಿಮಮ್ ಒಂದು 60ರಿಂದ 70 ಗಿಡಗಳಿದಾವೆ. ಸೊ ನೀವು ಎಲ್ಲೆಲ್ಲಿ ನಾನು ನೋಡ್ತಕ್ಕಂಥ ಇಷ್ಟು ಅರಣ್ಯಾಧಿಕಾರಿಗಳು ತಾವೆಲ್ಲೆಲ್ಲಿ ಈ ಸಸ್ಯ ಕೋನೋಕಾರ್ಪಸ್ ಸಸ್ಯವನ್ನ ನೆಟ್ಟಿದ್ದೀರಿ, ತಾವು ದಯವಿಟ್ಟು ಗಮನ ಹರಿಸಿ. ತಾವು ಈ ಸಸ್ಯಗಳನ್ನ ಈ ನಮ್ಮ ಭಾಗದಲ್ಲಿ ಮಳೆಗಾಲ ಇನ್ಮೇಲೆ ಆರಂಭ ಆಗ್ತದೆ. ಶ್ರಾವಣ ಮಾಸದ ನಂತರ ಒಂದು ಒಳ್ಳೆ ಮಳೆ ಬೀಳುವಂಥ ಸಾಧ್ಯತೆಗಳದಾವೆ. ಸೊ ಆ ಕಾರಣದಿಂದಾಗಿ ನೀವು ಈ ಗಿಡಗಳನ್ನು ತೆಗೆದು, ಈ ವಿಷಕಾರಿ ಗಿಡಗಳನ್ನು ತೆಗೆದು ಬೇರೆ ಗಿಡಗಳನ್ನು ನಡ್ತಕ್ಕಂಥ ಕೆಲಸ ಮಾಡಬೇಕು. ಏನು ವಿಷಕಾರಿ ಅಂತ ಬರ್ತದೆ? ಈಗ ನಮ್ಮ ಮುದ್ದೆಬಾಳದಲ್ಲಿ ಇರ್ತಕ್ಕಂಥ ಸಸ್ಯಗಳು ಪ್ರೌಢಾವಸ್ಥೆ ಬಂದ್ಬಿಟ್ಟಾವ. ಬಂದಿಂದ ಇದು ಏನ್ ಮಾಡ್ತದಪ್ಪ ಅಂತ ಹೂಗಳನ್ನು ಬಿಡ್ತದ. ಹೂಗಳನ್ನು ಬಿಟ್ಟಂತ ಸಂದರ್ಭದಲ್ಲಿ ಪರಾಗರೇಣುಗಳನ್ನ ಉತ್ಪತ್ತಿ ಮಾಡ್ತದೆ. ಈ ಪರಾಗರೇಣುಗಳು ಗ್ರಾನೆಟ್ ಪೀಡ್ಸ್ ಅಂತ ಕರೀತಾರೆ. ಈ ಪರಾಗರೇಣುಗಳು ಏನ್ ಮಾಡ್ತಾವಪ್ಪ ಅಂತಂದ್ರೆ ಅದು ತಮ್ಮ ಹುಡಿಯನ್ನ ಹಾರಿ ಬಿಡ್ತಾವ. ಈ ಹುಡಿ ಹಾರಿ ಮನುಷ್ಯನ ಮೂಗಿನ ಮುಖಾಂತರವಾಗಿ ಶ್ವಾಸಕೋಶಕ್ಕೆ ಹೋಯ್ತಪ್ಪ ಅಂತಂದ್ರ ನಮ್ಮ ಶ್ವಾಸಕೋಶದೊಳಗೆ ಏನಾಗುತ್ತಪ್ಪ ಅಂತಂದ್ರ ಹಿಟ್ಮೈನ್ ಅಂತಕ್ಕಂಥ ಒಂದು ಅಂಶ ಬಿಡುಗಡೆ ಆಗ್ತದೆ. ಹಿಟ್ಮೈನ್ ಅಂತಕ್ಕಂಥ ಒಂದು ಅಂಶ ಬಿಡುಗಡೆ ಆಗ್ತದೆ. ಈ ಹಿಟ್ಮೈನ್ ಅಂಶ ಏನಾಗ್ತದಪ್ಪ ಅಂತಂದ್ರೆ ಹೆಚ್ಚಾಗಿ ಹಿಪ್ಲಾಮೆಂಟೇಶನ್ ಅಂತಕ್ಕಂಥ ಒಂದು ಪ್ರಗತಿ ನಮ್ಮ ದೇಹದೊಳಗಾಗ್ತದೆ. ಈ ಹಿಪ್ಲಾಮೆಂಟೇಶನ್ ನಮ್ಮ ಶ್ವಾಸಕೋಶದೊಳಗೆ ಕುಂತಪ್ಪ ಅಂತಂದ್ರೆ ಇದು ಹೊರಗೆ ಬರುವುದೇ ಇಲ್ಲ. ಯಾವಾಗ ನಮ್ಮ ಶ್ವಾಸಕೋಶ ಈ ಹಿಪ್ಲಾಮೆಂಟೇಶನ್ ಅಂತಕ್ಕಂಥ ಅಂಶ ಕುಂದಿರ್ತದೋ ನಮ್ಮ ಶ್ವಾಸಕೋಶದ ಇಮ್ಯುನಿಟಿ ಕಡಿಮೆ ಆಗ್ತದೆ. ಅಂದ್ರೆ ಅದು ಕೆಲಸ ಮಾಡುವಂಥ ಪವರ್ ಕಡಿಮೆ ಆಗ್ತದೆ. ಯಾವಾಗ ಇದ್ರ ಇಮ್ಯುನಿಟಿ ಕಡಿಮೆ ಆಗ್ತದ, ಈ ಇಮ್ಯುನಿಟಿ ಹೆಚ್ಚು ಮಾಡ್ಲಿಕ್ಕೆ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರ ಎಂಪೋಸೆಮಾ ಅಂತಕ್ಕಂಥದ್ದು ಒಂದು ಡಿಸೀಸ್ ಮುಂದೆ ಈ ಉಸಿರಾಟ ಬ್ರಾಂಚೋ ಕನ್ಸ್ಟ್ರಕ್ಷನ್ ಅಂತ ಬರ್ತದೆ, ಉಸಿರಾಟ ನಾಳಗಳು ಅಂತ ಕರಿತೇವೆ ಕನ್ನಡದಲ್ಲಿ. ಈ ಉಸಿರಾಟ ನಾಳಗಳ ತೊಂದರೆ ಆಗಿ ಮುಂದೆ ನಮ್ಗೆ ಏನಪ್ಪ ಅಂತಂದ್ರೆ ರೆಸ್ಪಿರೇಟರಿ ಪ್ರಾಬ್ಲಮ್, ಉಸಿರಾಟದ ತೊಂದರೆ ಆಗ್ತದೆ. ಈ ಉಸಿರಾಟದ ತೊಂದರೆ ಆಗೋದ್ರ ಮುಖಾಂತರವಾಗಿ ಮನುಷ್ಯನಿಗೆ ಫಸ್ಟ್ಗೆ ಏನಾಗ್ತದಪ್ಪ ಅಂತ ಅಲರ್ಜಿ ಆಗ್ತದೆ. ಅಲರ್ಜಿ, ಆಮೇಲೆ ನೆಗಡಿ, ಆಮೇಲೆ ಏನಾಗ್ತಪ್ಪ ಅಂತಂದ್ರೆ ಅಸ್ತಮ ಆಗಿ ಕನ್ವರ್ಟ್ ಆಗ್ತದೆ. ಅದಕ್ಕೆ ನೇರವಾಗಿ ಈ ಸಸ್ಯಗಳನ್ನ ಅಸ್ತಮ ಉತ್ಪಾದಕ ಸಸ್ಯಗಳು ಅಂತ ಕರೀತಾರೆ. ಅಸ್ತಮವನ್ನ ಅತ್ಯಂತ ವೇಗವಾಗಿ ಉತ್ಪಾದನೆ ಮಾಡ್ತಕ್ಕಂಥ ಸಸ್ಯಗಳು. ಅದಕ್ಕೆ.